ಇಲ್ಲ ಇಲ್ಲ, ನಾನು ಅದನ್ನು ಒಪ್ಪಲ್ಲ. ಚಿತ್ರ ನಟರಿದ್ದಾರಲ್ಲ, ಕಲಾವಿದ ಸ್ವತಂತ್ರ ಜೀವಿ ಕಣ್ರಿ. ಇಡೀ ನಾಡಿನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತಕ್ಕಂತಹ ಸ್ವತಂತ್ರ ಜೀವಿ ಪ್ರತಿಯೊಬ್ಬ ಕಲಾವಿದ. ಅವ್ರಿಗೆ ನಟ್ಟಿದ್ರೆ ತಾನೇ ನೀನು ಟೈಟ್ ಮಾಡೋದು. ನಟ್ಟು ಬೋಲ್ಟ್ ಅವ್ರೇನು ಮೆಷಿನ? ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೆಲ್ಲ ಕಲಾವಿದರ ಬಗ್ಗೆ ಹಗುರವಾಗಿ ಮಾತಾಡಬಾರ್ದು. ಕ್ಷಮೆ ಕೇಳಬೇಕೀಗ ಅವರು, ಕಲಾವಿದರು ಕ್ಷಮೆ ಕೇಳಬೇಕು. ಕನ್ನಡ ನಾಡಿನ ಕಲೆ ಸಂಸ್ಕೃತಿ ಎಲ್ಲವನ್ನ ಎತ್ತಿಡಿತಕ್ಕಂಥ ಜೀವಿಗಳವರು. ಅಷ್ಟೆಲ್ಲ ಹಗುರವಾಗಿ ಮಾತಾಡಬಾರ್ದು. No, that is wrong. ಎಲ್ಲಿದೆ ರೂಲ್ಸ್? ರೂಲ್ಸ್ ಇದೆಯಾ ಕಲಾವಿದರು ಬರಬೇಕು ಅಂತ? ಕಲಾವಿದರು ಯಾವಾಗ ಬರಬೇಕು ಅಂತ ತೀರ್ಮಾನ ಮಾಡ್ತಾರೆ. ಗೋಕಾಕ್ ಚಳವಳಿ ನೋಡಿದ್ದೀರಾ? ನಾವೆಲ್ಲ ವಿದ್ಯಾರ್ಥಿಗಳಾಗ ಗೋಕಾಕ್ ಚಳವಳಿ ಡಾಕ್ಟರ್ ರಾಜ್ಕುಮಾರ್ ಅವರು ಬೀದಿಗೆ ಬಂದಾಗ ಹೇಗಾಯಿತು ಕರ್ನಾಟಕ? ಸೊ ರಾಜ್ಯದ ನೆಲ, ಜಲ, ಭಾಷೆ, ಸಂಸ್ಕೃತಿ ವಿಚಾರ ಬಂದಾಗ ನಾವು ಯಾರೂ ಹೇಳ್ಬೇಕಾಗಿಲ್ಲ, ಅವ್ರು ಬರ್ತಾರೆ. ಯಾಕೆಂದರೆ ಆ ಸಂಸ್ಕೃತಿ ಒಳಗಡೆ ಅವ್ರಿಗೆ ಬದುಕಿದೆ, ಹಾಗಾಗಿ ಬಂದೇ ಬರ್ತಾರೆ. DK Shivakumar ಕರೆದ್ರೆ ಬರಲಿಲ್ಲ ಅನ್ನೋ ಕಾರಣಕ್ಕೆ ಏನು ನಟ್ಟು ಬೋಲ್ಟ್ ಟೈಟ್ ಮಾಡೋಕ್ಕೆ ಏನು ಮಾಡ್ತೀರಿ ನೀವು? ಏನು ಮಾಡೋಕ್ಕಾಗಲ್ಲ ನೀವು. DK Shivakumar ಅಲ್ಲ, ಸಿದ್ದರಾಮಯ್ಯನವ್ರು ಮನಸ್ಸು ಮಾಡಿದ್ರು ಏನು ಮಾಡೋಕ್ಕಾಗಲ್ಲ. ಕಂಟ್ರೋಲ್ ಮಾಡಬೇಕು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದರ ಅಲ್ಟಿಮೇಟ್ ರೂಪ ಏನು ಅಂತಂದರೆ ಡಿಕ್ಟೇಟರ್ಶಿಪ್. ಭಾಳ ಸಾಫ್ಟಾಗಿ ಕಾಣಿಸುತ್ತಲ್ಲ ಕಾಂಗ್ರೆಸ್ಸು, ಹಂಗಿಲ್ಲ. ಅವ್ರು ಉದ್ದಕ್ಕೂ ಡಿಕ್ಟೇಟರ್ಶಿಪ್ ಮಾಡ್ಕೊಂಡು ಬಂದಿರೋದು. ಅದರ ರಿಫ್ಲೆಕ್ಷನ್, ಒಂದು ಸಣ್ಣ ರಿಫ್ಲೆಕ್ಷನ್ ಅಷ್ಟೇ. ಮುಂದಿನ ದಿನಗಳಲ್ಲಿ ಜನ ತೋರಿಸ್ತಾರೆ ಇವ್ರಿಗೆ. ಅವರು ಓಪನ್ ಆಗಿ ಹೇಳ್ಬಿಟ್ಟಿದ್ದಾರಲ್ಲ, ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗೇ ಸಾಯ್ತೀನಿ, ನನ್ನ ಹೆಸರು ಶಿವಕುಮಾರ, ನಾನು ಶಿವನ ಆರಾಧನೆ ಮಾಡ್ತೀನಿ ಅಂತ. See, right to freedom of religion, worship, fundamental right sir. ಅದನ್ನು ಯಾರೂ ಪ್ರಶ್ನೆ ಮಾಡಬಾರ್ದು. ಶಿವಕುಮಾರು ಶಿವನ ಪೂಜೆ ಮಾಡಲಿ, ಅದು ಅವ್ರ ಫ್ರೀಡಮ್ಮು. ನಾನು ಸತ್ಯನಾರಾಯಣ ಪೂಜೆ ಮಾಡ್ತೀನಿ, ನನ್ನ ಫ್ರೀಡಮ್ಮು. ನೀವು ಏನೂ ಮಾಡಲ್ಲ, ಅದು ನಿಮ್ಮ ಫ್ರೀಡಮ್ಮು. ಒಬ್ಬರ ಫ್ರೀಡಮ್ಗೆ ಇನ್ನೊಬ್ಬರು ಮೂಗು ತೋರಿಸ್ಬಾರ್ದು. ನನ್ನ ಪ್ರಕಾರ ಎಂಥದ್ದು ಇಲ್ಲ. ಗಾಡ್ ಫಿಯರಿಂಗ್ ಪರ್ಸನ್ನು ಯಾರು DK Shivakumar ಅವರು. ದೈವಭಕ್ತಿ ಇರೋವಂಥದ್ದು, ದೇವ್ರ ಮೇಲೆ ನಂಬಿಕೆ ಇರೋ, ಭಯಭಕ್ತಿ ಇರುವಂಥ ವ್ಯಕ್ತಿ. ಸಹಜವಾಗಿ ಜಗ್ಗಿ ವಾಸುದೇವರ ಶಿವರಾತ್ರಿ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದಾರೆ. ನನಗೆ ಟೈಮ್ ಸಿಕ್ಕಲಿಲ್ಲ, ನಾನು ಹೋಗ್ತಿದ್ದೆ ಈ ಹೋರಾಟದಲ್ಲಿ. ನನಗೆ ಟೈಮ್ ಸಿಕ್ಕಿದ್ರೆ ನಾನು ಹೋಗಿ ಬರ್ತೀನಿ, ಏನು ತೊಂದರೆ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.